ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಶಿವಣ್ಣನಿಗೆ 63 ವರ್ಷ ತುಂಬಿದೆ. ಇನ್ನೂ ಎಷ್ಟೇ ವರ್ಷಗಳು ಕಳೆದರೂ ಅವರ ಎನರ್ಜಿ ಕಡಿಮೆ ಆಗಲ್ಲ. 4 ದಶಕಗಳಿಂದ ನಮ್ಮನ್ನು ರಂಜಿಸಿರುವ Shivanna ಇನ್ನು ಮುಂದೇನೂ ಅಷ್ಟೇ ಆರೋಗ್ಯವಾಗಿರಲಿ, ಹಾಗೆ ಅವರ ಸಾಲು ಸಾಲು ಸಿನಿಮಾಗಳು ರಿಲೀಸ್ ಆಗಲಿ ಅಂತ ಆಶಿಸ್ತೀನಿ. ಪ್ರತಿ ವರ್ಷದ ಥರಾನೇ ಈ ವರ್ಷವೂ ಅವರ ಒಂದಿಷ್ಟು ಸಿನಿಮಾಗಳ ಅಪ್ಡೇಟ್ ರಿವೀಲ್ ಆಗಿದೆ. ಅವನ್ನೆಲ್ಲ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈಗ ಶಿವಣ್ಣನ ಕೈಯಲ್ಲಿ 12 ಸಿನಿಮಾಗಳಿವೆ. ಈ ಏಜಲ್ಲೂ ರೀಸೆಂಟಾಗಿ ಅವರು ಎದುರಿಸಿದಂಥ ಸಂದರ್ಭದಲ್ಲೂ ನಾನು ಮುಂದೇನು ಅಷ್ಟೇ ಎನರ್ಜಿಯಿಂದ ಸಿನಿಮಾಗಳನ್ನು ಮಾಡ್ತೀನಿ ಅಂತ ಮುಂದೆ ಬರೋದು ಚಿತ್ರರಂಗದ ಮೇಲೆ ಅವರು ಇಟ್ಟಿರುವಂತಹ ಅಭಿಮಾನ ಎಂಥದ್ದು ಅನ್ನೋದನ್ನು ತೋರಿಸುತ್ತೆ. Shivanna 131 ಈ ಸಿನಿಮಾವನ್ನು ಡೈರೆಕ್ಟ್ ಮಾಡ್ತಾ ಇರೋದು ಕಾರ್ತಿಕ್ ಅಡ್ವೇಟ್ ಎನ್ನುವವರು. ಇವರು ಮೂಲತಃ ತಮಿಳು ಡೈರೆಕ್ಟರ್ ಆಗಿದ್ದು ಪಾಯಿಲ್ ಹೋಲಿ ನೀ ಯಂಕೋ ಅನ್ನೋ ತಮಿಳು ಥ್ರಿಲ್ಲರ್ ಚಿತ್ರವನ್ನು ಡೈರೆಕ್ಟ್ ಮಾಡಿದ್ದಾರೆ. ಇದರ ಪೋಸ್ಟರ್ ನೋಡಿದರೆ ಗನ್ಗಳನ್ನು ಮ್ಯಾನುಫ್ಯಾಕ್ಚರ್ ಮಾಡುವಂಥ ಜಾಗದಲ್ಲಿ ಕೂತ Shivanna ಒಂದು ಪಿಸ್ತೂಲನ್ನು ತಯಾರಿಸ್ತಿದ್ದಾರೆ. ಅವರ ಒಂದು ಕಣ್ಣು ಮಾತ್ರ ನಮಗೆ ಕಾಣಿಸುತ್ತೆ, ಅದು ಬೇರೆ ಕಡೆ ನೋಡ್ತಾ ಇದೆ. ಈ ಪೋಸ್ಟರ್ ಗಮನಿಸಿದರೆ ಗ್ಯಾಂಗ್ಸ್ಟಾರ್ಗಳಿಗೆ ಗನ್ ಸಪ್ಲೈ ಮಾಡೋ ಕ್ಯಾರೆಕ್ಟರ್ನ Shivanna ಪ್ಲೇ ಮಾಡ್ತಾ ಇರಬಹುದು ಅಥವಾ ಅವರೇ ಒಬ್ಬ ಗ್ಯಾಂಗ್ಸ್ಟರ್ ಆಗಿರಬಹುದು. ಇಲ್ಲಿ ಅವರ ಲುಕ್ ಅಂತೂ ಕ್ರೇಜಿ ಅಂತೀನಿ. ಪ್ರೊಡಕ್ಷನ್ ನಂಬರ್ 1 ಈ ಪ್ರಾಜೆಕ್ಟನ್ನು ಡೈರೆಕ್ಟ್ ಮಾಡ್ತಾ ಇರೋದು ಅನಿಲ್ ಕನಿಕಾಂತ್ ಎನ್ನುವವರು. ಇವರು ತೆಲುಗು ಮೂಲದ ಡೈರೆಕ್ಟರ್. ಪೋಸ್ಟರ್ನಲ್ಲಿ ಶೂಟ್ ಸ್ಟಾರ್ಟ್ ಕಮಿಂಗ್ ಅಂತ ಮೆನ್ಷನ್ ಮಾಡಿದ್ದಾರೆ. ಅಂದರೆ ಇನ್ನೇನು ಶೂಟಿಂಗ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಮೈರಾ ಕ್ರಿಯೇಷನ್ ಬ್ಯಾನರ್ನಲ್ಲಿ ಸಿನಿಮಾ ನಿರ್ಮಾಣ ಆಗ್ತಾ ಇದೆ. ಪೋಸ್ಟರ್ ನೋಡಿದರೆ Shivanna ಡಾಕ್ಟರ್ ಅನ್ನೋದು ಗೊತ್ತಾಗುತ್ತೆ. ಬ್ಯಾಕ್ಗ್ರೌಂಡ್ನಲ್ಲಿ ಮೋಡಗಳಿಂದ ಕವರ್ ಮಾಡಲಾಗಿದೆ. ಶಿವಣ್ಣನ ಮುಖದ ಹಿಂಭಾಗ ಗಡಿಯಾರವನ್ನು ರೆಪ್ರೆಸೆಂಟ್ ಮಾಡೋ ವಿಸಲ್ ಕಾಣಿಸುತ್ತೆ. ಅಂದರೆ ಇದೊಂದು ಟೈಮ್ ಲೈನ್ ಕಾನ್ಸೆಪ್ಟ್ ಇರಬಹುದು. ಹಾಗೆ ಮೋಡಗಳನ್ನು ನೋಡಿದರೆ ಅದ್ರ ಬಗ್ಗೆ ಸ್ವಲ್ಪ ಅನಲೈಸ್ ಮಾಡಿದರೆ ಮೋಡ ಇರೋದು ಆಕಾಶದಲ್ಲಿ, ಸ್ವರ್ಗ ನರಕ ಹಾಗೆ ದೇವರು ಕೂಡ ಅಲ್ಲೇ ಇದ್ದಾರೆ. ಇದು ನಮಗೆ ಹುಟ್ಟು ಸಾವನ್ನು ನೆನಪಿಸುತ್ತೆ. ಇಲ್ಲಿ Shivanna ಮಾಡ್ತಾ ಇರೋದು ವೈದ್ಯನ ಪಾತ್ರ. ನಾವು ಹುಟ್ಟುವಾಗಲೂ ಡಾಕ್ಟರ್ಗಳಿಂದ ಸಹಾಯ ಪಡಿತೀವಿ, ಸಾವಿನ ಅಂಚಿನಲ್ಲೂ ಕೂಡ ಡಾಕ್ಟರ್ಗಳನ್ನು ಹುಡುಕ್ತೀವಿ. ಅದಕ್ಕೆ ನಾವು ವೈದ್ಯರನ್ನು ದೇವರಿಗೆ ಹೋಲಿಸ್ತೀವಿ. ಹಾಗಾಗಿ ಇದೊಂದು ಸೀನಿಯರ್ ಡಾಕ್ಟರ್ ಕಥೆ ಅನ್ಬಹುದು. ಧೀರ ಕಲಿಯುಗ ಕರ್ಣ ಆ್ಯಕ್ಚುಲಿ ಇದು ನನ್ನನ್ನು ಕಾಡುದ್ದು. ಇದನ್ನು ಡೈರೆಕ್ಟ್ ಮಾಡ್ತಾ ಇರೋದು ನವೀನ್ ಶೆಟ್ಟಿ ಎನ್ನುವವರು. ಕನ್ನಡ ಸೇರಿದಂತೆ 5 ಭಾಷೆಯಲ್ಲಿ ಸಿನಿಮಾ ನಿರ್ಮಾಣ ಆಗ್ತಾ ಇದೆ. ಓವರಾಲ್ ಆಗಿ ಪೋಸ್ಟರ್ನ ಗಮನಿಸಿದರೆ ಟೈಟಲ್ ಕಾರ್ಡ್ ಹಿಂದ್ಗಡೆ ಒಂದು ಮಚ್ಚಿದೆ. ಆ ಮಚ್ಚಿನ ಮೇಲೆ ಒಂದು ಕತ್ತಿ ಇದೆ. ಧೀರಾ ಅನ್ನೋ ಟೈಟಲ್ ಮೇಲೆ ಒಂದು ಪಾರಿವಾಳ, ಕತ್ತಿಯ ಮೇಲೆ ಒಂದು ಪಾರಿವಾಳ, ಹಾಗೆ ಕೆಳಗಡೆ ಬೆಂಕಿ ಕೂಡ ಇದೆ. ಇನ್ನು ಧೀರಾ ಅನ್ನೋ 2 ಅಕ್ಷರಗಳ ಮಧ್ಯೆ ಇರೋದು ಏನು ಅಂತ ಗೊತ್ತಾಗ್ತಾ ಇಲ್ಲ. ನಿಮಗೇನಾದ್ರು ಗೊತ್ತಾಗದೆ ಕೆಳಗಡೆ ತಿಳಿಸಿ. ಮೇಲೆ ಇರುವಂಥ ಕತ್ತಿ ಆ ಕಾಲದಲ್ಲಿ ರಾಜರು ಬಳಸ್ತಾ ಇದ್ದದ್ದು, ಅದನ್ನು ಹೋಲುತ್ತೆ. ಮಚ್ಚು 1995ರಲ್ಲಿ ಉಪೇಂದ್ರ ಸೃಷ್ಟಿ ಮಾಡಿದ್ದು. ಹಾಗಾಗಿ ಮೇಲಿರುವಂತಹ ಕತ್ತಿ ದಯೆ ಧರ್ಮವನ್ನು ತೋರಿಸಿದರೆ, ಕೆಳಗಡೆ ಇರುವಂಥ ಮಚ್ಚು ಅನ್ಯಾಯ, ಕೊಲೆ, ರಕ್ತಪಾತವನ್ನು ತೋರಿಸುತ್ತೆ. ಇಲ್ಲಿ ಮಚ್ಚು ಕಲಿಯುಗವನ್ನು ರೆಪ್ರೆಸೆಂಟ್ ಮಾಡಿದ್ರೆ ಕತ್ತಿ ಸತ್ಯಯುಗವನ್ನು ರೆಪ್ರೆಸೆಂಟ್ ಮಾಡುತ್ತೆ. ಇನ್ನು ಚಿತ್ರದ ಟೈಟಲ್ ಬಂದು ಧೀರ ಕಲಿಯುಗ ಕರ್ಣ ಅಂತ. ಅಂದರೆ ಕಲಿಯುಗದಲ್ಲಿ ಜನ್ಮ ತಾಳಿದ ಒಬ್ಬ ಧೀರ ಸತ್ಯವನ್ನು ಎತ್ತಿ ಹಿಡಿಯುತ್ತಾನೆ ಎಂದು. ಎರಡು ಪಾರಿವಾಳಗಳನ್ನು ಗಮನಿಸಿದರೆ ಕತ್ತಿ ಮೇಲೆ ಕೂತಿರುವಂತಹ ಪಾರಿವಾಳ ಸಂದೇಶ ರವಾನೆ ಮಾಡೋದನ್ನು ಗುರುತಿಸಿದ್ರೆ, ರಾ ಅಕ್ಷರದ ಮೇಲೆ ಕೂತಿರುವಂತಹ ಪಾರಿವಾಳ ಇವತ್ತಿನ ಹುಡುಗಿಯರನ್ನು ಗುರುತಿಸುತ್ತೆ ಅಂತೀನಿ. ಧೀರ ಅನ್ನೋ ಟೈಟಲ್ ಮೇಲೆ ಪಾರಿವಾಳ ಕೂತಿದೆ ಅಂದರೆ ಒಬ್ಬ ಹುಡುಗನನ್ನ ಹುಡುಗಿ ಹೇಗೆ ಬೇಕಾದರೂ ಚೇಂಜ್ ಮಾಡ್ತಾಳೆ. ಓಂ ಸಿನಿಮಾದಲ್ಲಿ ನೋಡಿದಾಗ ಅಲ್ಲಿ ಸತ್ಯ ರೌಡಿ ಆಗೋದು ಹುಡುಗಿಯಿಂದಾನೆ. ಹಾಗೆ ಇಲ್ಲಿ ಕರ್ಣನ ಥರ ಇದ್ದ ಹೀರೋನ ಧೀರನಾಗಿ ಪರಿವರ್ತನೆ ಮಾಡೋದು ಒಬ್ಬ ಹುಡುಗಿ ಅಂತ ಅನಿಸುತ್ತೆ. ಈ ಸಿನಿಮಾ ಹಾಗೆ ಪೋಸ್ಟರ್ ತುಂಬಾನೇ ಕುತೂಹಲ ಹುಟ್ಟಿಸುತ್ತೆ. ಇನ್ನು ಬಾಲಾಜಿ ಮಾಧವನ್ ಅನ್ನುವರು ಮೊದಲ ಬಾರಿಗೆ ನಿರ್ದೇಶನ ಮಾಡ್ತಾ ಇರೋ ಸಿನಿಮಾದಲ್ಲಿ Shivanna ಅಭಿನಯಿಸ್ತಿದ್ದಾರೆ. ಅದರ ಪೋಸ್ಟರ್ ಕೂಡ ರಿಲೀಸ್ ಆಗಿದೆ. ಈ ಬಾಲಾಜಿ ಮಾಧವನ್ ಎನ್ನುವವರು ಆಪ್ತಮಿತ್ರ ಡೈರೆಕ್ಟ್ ಮಾಡಿದ್ದ ಪಿ ವಾಸುರವರ ಸೋದರ ಅಳಿಯ. ಬೇಗ ಇದರ ಟೈಟಲ್ ರಿವೀಲ್ ಮಾಡ್ತೀವಿ ಅಂತ ಪೋಸ್ಟರ್ನಲ್ಲಿ ಹೇಳಿದ್ದಾರೆ. Shivanna ಇಲ್ಲಿ ಪೊಲೀಸ್ ಆಫೀಸರ್ ಪಾತ್ರ ಮಾಡ್ತಾ ಇರೋದು ನಮಗೆ ಗೊತ್ತಾಗುತ್ತೆ. ಪೋಸ್ಟರ್ನಲ್ಲಿ ಒಂದು ಬಸ್ ತೋರಿಸಿದ್ದಾರೆ. ನಿರ್ಜನ ಪ್ರದೇಶದಲ್ಲಿ ಬಸ್ ನಿಂತಿದೆ. ಬಸ್ ಒಳಗಡೆ ಒಬ್ಬ ವ್ಯಕ್ತಿ, ಈಚೆ ಕಡೆ ಒಬ್ಬ ವ್ಯಕ್ತಿ ನಿಂತಿದ್ದಾನೆ. ಇದನ್ನ ನೋಡಿದ್ರೆ ಇದೊಂದು ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಸಿನಿಮಾ ಅನಿಸುತ್ತೆ. ಹಾಗೆ ರೀಸೆಂಟಾಗಿ ರಿಲೀಸ್ ಆದಂತಹ ರುದ್ರಗರುಡ ಪುರಾಣ ಕೂಡ ನೆನಪಿಗೆ ಬರುತ್ತೆ. ಶಿವಗಣ ಇದು ಗೋಲ್ಡನ್ ಸ್ಟಾರ್ ಗಣೇಶ್ ಹಾಗೆ Shivanna ಒಟ್ಟಿಗೆ ಅಭಿನಯಿಸ್ತಾ ಇರುವಂತಹ ಸಿನಿಮಾ. ಈವನ್ ಟೈಟಲ್ ಕೂಡ ಅದನ್ನೇ ಹೇಳುತ್ತೆ. ಶಿವ ಅಂದರೆ Shivanna, ಗಣ ಅಂದರೆ ಗಣೇಶ್. ರಾಂಬಾಬು ಪ್ರೊಡಕ್ಷನ್ನಲ್ಲಿ ಸಿನಿಮಾ ನಿರ್ಮಾಣ ಆಗ್ತಾ ಇದೆ. ನಂದಕಿಶೋರ್ ಅವರು ಮೊದಲ ಬಾರಿಗೆ ಶಿವಣ್ಣನ ಸಿನಿಮಾವನ್ನು ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಇದು ಹೋದ ವರ್ಷನೇ ಅನೌನ್ಸ್ ಆಗಿದ್ದ ಸಿನಿಮಾ. ಇದ್ರ ಜೊತೆ ನಾನು ಹಿಂದೆ ಹೇಳಿದಂತಹ Shivanna 131 ಪ್ರಾಜೆಕ್ಟ್ ಕೂಡ ಹೋದ ವರ್ಷನೇ ಅನೌನ್ಸ್ ಆಗಿತ್ತು. ಈಗ ಬಿಟ್ಟಿರುವಂತಹ ಪೋಸ್ಟರ್ನಲ್ಲಿ ಅಷ್ಟೇನು ವಿಷಯಗಳು ಸಿಗಲ್ಲ. ಹಿಂದೆ ಬಿಟ್ಟಿದ್ದ ಪೋಸ್ಟರ್ನಲ್ಲೂ ಕೂಡ ಅಷ್ಟೇನು ನಮಗೆ ಗಮನಕ್ಕೆ ಬರಲ್ಲ. Golden star Ganesh Shivanna combination ಅಂತೂ ಸೂಪರ್. ಮೊದಲ ಬಾರಿಗೆ ಇವರಿಬ್ಬರು ಒಟ್ಟಿಗೆ ಅಭಿನಯಿಸ್ತಾ ಇದ್ದಾರೆ. ಗಣೇಶ್ ಅವರು ಈ ಹಿಂದೆ ಕಾಮಿಡಿಯನ್ ಪಾತ್ರ ಮಾಡುವಾಗಲೂ ಕೂಡ ಶಿವಣ್ಣನ ಯಾವುದೇ ಸಿನಿಮಾದಲ್ಲಿ ಕಾಣಿಸಿಕೊಂಡಿರಲಿಲ್ಲ. ಇವರಿಬ್ಬರನ್ನ ಒಂದೇ ಸಿನಿಮಾದಲ್ಲಿ ನೋಡೋ ಭಾಗ್ಯ ಒದಗಿ ಬಂದಿದೆ. ಇನ್ನು ಟಗರು ನಿರ್ಮಾಪಕ ಶ್ರೀಕಾಂತ್ ರವರ ನಿರ್ಮಾಣದಲ್ಲಿ ಒಂದು ಸಿನಿಮಾ ಅನೌನ್ಸ್ ಆಗಿದೆ. ಮೋಸ್ಟ್ಲಿ ಇದರ ಡೈರೆಕ್ಟರ್ ನಾಗಶೇಖರ್ ಅವರು ಅಂತೀನಿ. ಪೋಸ್ಟರ್ನಲ್ಲಿ ಟಗರು ಶಿವಣ್ಣನ ತೋರಿಸಿದ್ದಾರೆ. ಇದು ಟಗರು 2 ಅಲ್ಲ ಅನ್ನೋದು ಕನ್ಫರ್ಮ್ ಆಗಬೇಕು ಅಷ್ಟೇ. ಹಿಂದ್ಗಡೆ ಪ್ರಾಜೆಕ್ಟ್ ಲೋಡಿಂಗ್ ಅಂತ ಮೆನ್ಷನ್ ಮಾಡಿದ್ದಾರೆ. ಈ ಕಡೆ ನಾಗಶೇಖರ್ ಅವರು ಕೂಡ ಕಂಟೆಂಟ್ ಲೋಡಿಂಗ್ ಅಂತ ಪೋಸ್ಟರ್ ಹಾಕೊಂಡಿದ್ದಾರೆ. ಇದನ್ನು ಗಮನಿಸಿದ್ರೆ ಇದು ಬೇರೆ ಪ್ರಾಜೆಕ್ಟ್ ಅಂತ ಗೊತ್ತಾಗುತ್ತೆ. ಈ ಕಡೆ ಟಗರು ಡೈರೆಕ್ಟರ್ ಸೂರಿ ಅವರು ಯುವ ರಾಜ್ಕುಮಾರ್ ಅವರ ಸಿನಿಮಾದಲ್ಲಿ ಬ್ಯುಸಿಯಾಗಿದ್ದಾರೆ. ನೋಡೋಣ ಟಗರು 2 ಬರುತ್ತಾ ಏನೋ ಅಂತ. ಪ್ರದೀಪ್ ಶಾಸ್ತ್ರಿ ನಿರ್ದೇಶನದಲ್ಲಿ ಶಿವಣ್ಣನ ಸಿನಿಮಾ ಅನೌನ್ಸ್ ಆಗಿದೆ. ಈ ಡೈರೆಕ್ಟರ್ ಈ ಹಿಂದೆ ಮೇಡ್ ಇನ್ ಬೆಂಗಳೂರು ಅಂತ ಒಂದು ಸಿನಿಮಾನ ಮಾಡಿದರು. ಈ ಸಿನಿಮಾಗೆ ಸರ್ವೈವರ್ ಅಂತ ಹೆಸರಿಡಲಾಗಿದೆ. ಇದನ್ನು ಶಿವಣ್ಣರವರ ಹೋಮ್ ಬ್ಯಾನರ್ನಲ್ಲಿ ಗೀತಾ ಶಿವರಾಜ್ಕುಮಾರ್ ಅವರು ನಿರ್ಮಾಣ ಮಾಡ್ತಿದ್ದಾರೆ. ಇನ್ನು ಜೈಲರ್ 2 ಸಿನಿಮಾದಲ್ಲೂ Shivanna ಆ್ಯಕ್ಟ್ ಮಾಡ್ತಿರೋದು ನಿಮಗೆಲ್ಲ ಗೊತ್ತಿದೆ. ಅವ್ರ ಕಡೆಯಿಂದಲೂ ಒಂದು ಪೋಸ್ಟರ್ ರಿಲೀಸ್ ಆಗಿದೆ. ಜೈಲರ್ ಸಿನಿಮಾದಲ್ಲಿ ಇದ್ದ Shivanna ಇಲ್ಲೂ ಕಾಣ್ತಾರೆ. ಹಾಗೆ ಪಕ್ಕದಲ್ಲಿ ಟಿಶ್ಯೂ ಪೇಪರ್ ಕೂಡ ಇದೆ. ಆಮೇಲೆ ಪವನ್ ಒಡೆಯರ್ ಡೈರೆಕ್ಷನ್ನಲ್ಲಿ ಒಂದು ಸಿನಿಮಾ ಬರಲಿದೆ ಎಂದು ಅನೌನ್ಸ್ ಆಗಿದೆ. ಗೋಸ್ಟ್ ನಿರ್ದೇಶಕ ಶ್ರೀನಿವಾಸ್ ರವರ ಜೊತೆ A for Anand ಅಂತ ಒಂದು ಸಿನಿಮಾ ಮಾಡ್ತಿರೋದು ನಿಮಗೆಲ್ಲ ಗೊತ್ತೇ ಇದೆ. ಇದನ್ನು ಕೂಡ ಶಿವಣ್ಣನ ಹೋಮ್ ಬ್ಯಾನರ್ನಲ್ಲಿ ಗೀತಾ ಶಿವರಾಜ್ಕುಮಾರ್ ಅವರೇ ನಿರ್ಮಾಣ ಮಾಡ್ತಿದ್ದಾರೆ. ಇವುಗಳನ್ನು ಬಿಟ್ಟರೆ ತ್ರಿಬಲ್ ಆರ್ ಆಪರೇಷನ್ ಡ್ರೀಮ್ ಥಿಯೇಟರ್ ಇದು ನನ್ನ ಗಮನ ಸೆಳೆಯಿತು. ಡಾಲಿ ಧನಂಜಯ್ ಹಾಗೆ Shivanna ಒಟ್ಟಿಗೆ ಸ್ಕ್ರೀನ್ ಶೇರ್ ಮಾಡ್ತಿದ್ದಾರೆ. ಇದನ್ನು ಡೈರೆಕ್ಟ್ ಮಾಡ್ತಾ ಇರೋದು ಸಪ್ತಸಾಗರದಾಚೆಯಲ್ಲೋ ಸೈಡ್ ಎ ಸೈಡ್ ಬಿ ಖ್ಯಾತಿಯ ಹೇಮಂತ್ ಎಂ ರಾವ್ ಎನ್ನುವವರು. ಪರ್ಸ್ನಲ್ ಆಗಿ ಈ ಕಾಂಬೋ ನನಗೆ ತುಂಬಾ ಇಷ್ಟ ಆಯಿತು. ಇದೊಂದು ರೆಟ್ರೋ ಮಾದರಿಯ ಸಿನಿಮಾ ಅಂತ ಗೊತ್ತಾಗುತ್ತೆ. ಇದರ ಟೈಟಲ್ ನೋಡಿದರೆ ರಾಜ್ಕುಮಾರ್ ಅವರ ಆಪರೇಷನ್ ಡೈಮಂಡ್ ರಾಕೆಟ್ ನೆನಪಿಗೆ ಬರುತ್ತೆ. ಇಲ್ಲಿ ರೀಸೆಂಟಾಗಿ ರಿಲೀಸ್ ಆದಂತಹ ಶಿವಣ್ಣನ ಲುಕ್ ಕೂಡ ಅದನ್ನೇ ಹೋಲುತ್ತೆ. ಕರಿಕೋಟ್ ಧರಿಸಿದ Shivanna ಕೈಯಲ್ಲಿ ಹಳೆ ಕಾಲದ ರಿವಾಲ್ವರ್ ಅನ್ನು ಇಟ್ಕೊಂಡಿದ್ದಾರೆ. ಹೇಮಂತ್ ರಾವ್ ಹಾಗೆ Shivanna ಕಾಂಬಿನೇಷನ್ನಲ್ಲಿ ಈ ಹಿಂದೆ ಒಂದು ಸಿನಿಮಾ ಅನೌನ್ಸ್ ಆಗಿತ್ತು, ಭೈರವನ ಕೊನೆ ಪಾಠ ಅಂತ. ಆ ಸಿನಿಮಾ ಕಡೆಯಿಂದ ಯಾವುದೇ ಮಾಹಿತಿ ರಿವೀಲ್ ಆಗಿಲ್ಲ. ಮೋಸ್ಟ್ಲಿ ಇದು ಕಂಪ್ಲೀಟ್ ಆದಮೇಲೆ ಅದನ್ನು ಶುರು ಮಾಡ್ತಾರೆ ಅನಿಸುತ್ತೆ. ಇನ್ನು ಈ ವರ್ಷನೇ ರಿಲೀಸ್ ಆಗ್ತಾ ಇರೋ ಅರ್ಜುನ್ ಜನ್ಯರವರ 45 ಚಿತ್ರದಿಂದ ಶಿವಣ್ಣನ ಲುಕ್ ಪೋಸ್ಟರ್ ರಿಲೀಸ್ ಆಗಿದೆ. ವೇಷ ಧರಿಸ್ಕೊಂಡಂತಹ Shivanna ಕೈಯಲ್ಲಿ ಧನುಸ್ಸು ಹಿಡಿದಿದ್ದಾರೆ. ಇಲ್ಲಿ Shivanna ಲಾರ್ಡ್ ಶಿವಣ್ಣನ ರೆಪ್ರೆಸೆಂಟ್ ಮಾಡ್ತಾ ಇರೋದು ನಮಗೆ ಈಗಾಗಲೇ ಗೊತ್ತಾಗಿರುವಂತಹ ಸಂಗತಿ. ಈಗ ಇಲ್ಲಿ ಬಿಟ್ಟಿರುವಂತಹ ಪೋಸ್ಟರ್ ತಲೆಗೆ ಹುಳ ಬಿಡ್ತಾ ಇದೆ. ಅರ್ಜುನ್ ಜನ್ಯರವರ ಕ್ರಿಯೇಟಿವಿಟಿ ಬರ್ತಾ ಬರ್ತಾ ತುಂಬಾನೇ ಇಷ್ಟ ಆಗ್ತಾ ಇದೆ. ರೋಹಿತ್ ಪದಕಿ ಅವರ ನಿರ್ದೇಶನದಲ್ಲಿ ಈಗಾಗಲೇ ಬರಬೇಕಿದ್ದ ಉತ್ತರಾಖಂಡ ಚಿತ್ರದ ಕ್ಯಾರೆಕ್ಟರ್ ಲುಕ್ ಪೋಸ್ಟರ್ ರಿಲೀಸ್ ಆಗಿದೆ. ಇದರಲ್ಲಿ ಶಿವಣ್ಣನ ಕ್ಯಾರೆಕ್ಟರ್ ಹೆಸರು ಮಾಲೀಕ ಅನ್ನೋದು ಗೊತ್ತಾಗಿದೆ. KRG studios ಬ್ಯಾನರ್ನಲ್ಲಿ ಸಿನಿಮಾ ನಿರ್ಮಾಣ ಆಗ್ತಾ ಇದೆ. ಈ ಸಿನಿಮಾ ಶಿವಣ್ಣನ ಆರೋಗ್ಯ ಸಮಸ್ಯೆಯಿಂದ ನಿಂತು ಹೋಗಿತ್ತು. ಈ ಗ್ಯಾಪ್ನಲ್ಲಿ ಡೈರೆಕ್ಟರ್ ರೋಹಿತ್ ಪದಕಿ ಅವರು ಯುವ ರಾಜ್ಕುಮಾರ್ ಅವರ ಜೊತೆ ಸೇರಿ ಯಕ್ಕ ಅಂತ ಒಂದು ಸಿನಿಮಾ ಮಾಡಿದ್ದಾರೆ. ಅದು ಇದೇ ಜುಲೈ 18ಕ್ಕೆ ರಿಲೀಸ್ ಆಗ್ತಾ ಇದೆ. ಇದಾದ ಮೇಲೆ ಉತ್ತರಾಖಂಡ ಕೈಗೆತ್ಕೊಳ್ತಾರೆ ಅಂತ ಅನಿಸುತ್ತೆ. ಇನ್ನು ತೆಲುಗಿನಲ್ಲಿ ರಾಮ್ ಚರಣ್ ರವರ ಪೆದ್ದಿ ಅನ್ನೋ ಚಿತ್ರದಲ್ಲಿ Shivanna ಆ್ಯಕ್ಟ್ ಮಾಡ್ತಿರೋದು ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. ಅವರು ಕೂಡ ಶಿವಣ್ಣನ ಕ್ಯಾರೆಕ್ಟರ್ ಲುಕ್ ಪೋಸ್ಟರನ್ನು ರಿಲೀಸ್ ಮಾಡಿದ್ದು, ಇದರಲ್ಲಿ ಶಿವಣ್ಣನ ಕ್ಯಾರೆಕ್ಟರ್ ನೇಮ್ ಗೌರ್ ನಾಯ್ಡು ಅಂತ ಮೆನ್ಷನ್ ಮಾಡಿದ್ದಾರೆ. ಹಬ್ಬ, ಇಷ್ಟು ಸಿನಿಮಾಗಳನ್ನು Shivanna ಒಪ್ಕೊಂಡಿದ್ದಾರೆ. ಇದರಲ್ಲಿ ಯಾವ ಸಿನಿಮಾ ಎಷ್ಟು ಬೇಗ ರಿಲೀಸ್ ಆಗುತ್ತೆ ಅಂತ ಗೊತ್ತಿಲ್ಲ. ಆದರೂ ಈ ವಯಸ್ಸಲ್ಲಿ ಅಷ್ಟೇ ಎನರ್ಜಿಯಿಂದ ನಾನು ಸಿನಿಮಾ ಮಾಡ್ತೀನಿ ಅಂತ ಮುಂದೆ ಬರ್ತಾರಲ್ಲ, ನಿಜವಾಗ್ಲೂ ಇವರ ಕಲಾ ಸೇವೆಗೆ ಧನ್ಯವಾದಗಳನ್ನು ತಿಳಿಸಲೇಬೇಕು. ಇನ್ನೂ ಸಾಕಷ್ಟು ವರ್ಷ ಹೀಗೆ ನಗು ನಗುತ್ತಾ ಬಾಳಿ Shivanna, ಯಾವುದೇ ಕೇಡು ತಾಕದೇ ಇರಲಿ ನಿಮಗೆ. ನೋಡ್ರಲ್ಲ ಗೆಳೆಯರೇ Shivanna lineup. ಇದರಲ್ಲಿ ನಿಮಗೆ ಇಷ್ಟವಾದ ಸಿನಿಮಾ ಯಾವುದು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇದೇ ಥರ ವೀಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ನೀವೇನಾದ್ರು ಶಿವಣ್ಣನವರ ಅಭಿಮಾನಿ ಆಗಿರೋ ವೀಡಿಯೋಗೊಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.